ನಿಂಗೆ ನಿನ್ನೆ ಡೆಕೋರೇಷನ್ ಎಲ್ಲ ಮಾಡಿದ್ರು ನೋಡಿ, ಇಲ್ಲೆಲ್ಲ ಕೆಂಪು ಕೆಂಪು ಕಾಣ್ತದೆ ನೋಡಿ. ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆದ ಒಂದು ಪ್ರಾಣಿನ ಕಾಣಿಸ್ಬೇಕು. ಇನ್ನೂ ಏಳಲಿಲ್ಲ, ಇನ್ನೂ ಅವನು ಏಳಲಿಕ್ಕೆ 12 ಗಂಟೆ ಆಗಬೇಕು ಬಿಡಿ. ಅದು ಹಸುವೆ ಆಗಬೇಕು ಅವನಿಗೆ, ಹಸುವೆ ಆದರೆ ಮಾತ್ರ ಎದ್ದು ಬರೋದು. ಹೋಗಿತ್ತು, ಅದನ್ನು ನಾನು ರೆಡಿ ಮಾಡಿ ಹಾಗೆ ಇಟ್ಟಿದ್ದೆ ನೋಡಿ. ಇದನ್ನು ಈಗ ತೆಗಿಬೇಕು, ಬಿಸಿ ಬಿಸಿ ಅದೇ.
ನಮ್ಮ ರಾಕಿಗಂತೂ ಮಳೆ ಬಂದರೂ ಚಿಂತೆ ಇಲ್ಲ, ಗಾಳಿ ಬಂದರೂ ಚಿಂತೆ ಇಲ್ಲ, ಒಟ್ಟ ಮಲಗುದೊಂದೇ ನೋಡಿ ಅವನಿಗೆ. ರಾಕಿ
ಹೋಗಿ, ನೀನು ಹೋಗಿ ನಡಿ, ಹೋಗು. Hi guys, welcome back to my YouTube channel. ಇದು ದೀಪಾವಳಿಯ ಮಾರನೇ ದಿನ ಮಾಡ್ತಾ ಇರುವಂಥ ವ್ಲಾಗು. ಹಬ್ಬಗಳಲ್ಲಿ ಅಷ್ಟು ವ್ಲಾಗ್ನ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ಕೆಲಸಗಳೇ ಜಾಸ್ತಿ ಆಯಿತು, ವ್ಲಾಗ್ ಮಾಡಲಿಕ್ಕೆ ಅಷ್ಟು ಟೈಮೇ ಸಿಕ್ಕಲಿಲ್ಲ. ಹಾಗೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ನ ಕೊನೆ ತನಕ ನೋಡಿ. ಇಷ್ಟು ಪಾತ್ರೆಯನ್ನು ತೊಳಿಬೇಕು. ಬೆಳಿಗ್ಗೆದ್ದೇನು ಕೆಲಸ ಆಗಲಿಲ್ಲ ಇವತ್ತು. ಹಾಲೊಂದು ಕರೆದು ದನಗಳನ್ನು ಅಷ್ಟೇ ಬಿಟ್ಟಾಗದೆ, ಹಾಗೆ ಕೋಳಿಗಳನ್ನು ಬಿಡಬೇಕು, ಇಷ್ಟು ಪಾತ್ರೆಯನ್ನೆಲ್ಲ ತೊಳಿಬೇಕು. ಅದು ಎಲ್ಲ ಗೈಸ್ ಹಬ್ಬದ್ದೆಲ್ಲ ಅಡುಗೆ ಮಾಡಿದ್ದೆಲ್ಲ ಹಾಗೆ ಇತ್ತು, ಅದನ್ನು ಇವತ್ತು ತೊಳಿಬೇಕು. ನಮ್ಮ ನಂದಿನಿಗೆ ನಿನ್ನೆ ಡೆಕೋರೇಷನನ್ನು ಮಾಡಿದರು ನೋಡಿ, ಇಲ್ಲೆಲ್ಲ ಕೆಂಪು ಕೆಂಪು ಕಾಣ್ತದೆ ನೋಡಿ. ಇವಳ ಬಿಳಿ ಮೈಗೆ ಚಂದ ಕಾಣ್ತದೆ. ಅದು ಕುಂಕುಮದ್ದು ಕಲರ್ ಗೈಸ್, ಮತ್ತೆಂಥ ಆರ್ಟಿಫಿಷಿಯಲ್ ಕಲರ್ ಅಲ್ಲ. ಹಾಗೆ ಇವತ್ತು ಬೇಗ ಬಿಟ್ಟಾಗದನ್ನು, ನಿನ್ನೆ ಲೇಟಾಗಿತ್ತು, ಪೂಜೆ ಎಲ್ಲ ಮಾಡಿ ಬಿಡುವಷ್ಟರೊಳಗೆ ಸುಮಾರು ಹೊತ್ತಾಗಿತ್ತು. ಹಾಗೆ ವಾಣಿಗೆ ಅಲ್ಲಿ ಕಟ್ಟಾಗದ ಗೈಸ್, ಯಾಕಂದರೆ ಇಲ್ಲಿ ಇರುವೆ ಬಂದಿತ್ತು ರಾತ್ರಿಯಿಂದ ಬೆಳಗಾಗುವಷ್ಟರೊಳಗೆ, ಅದಕ್ಕೆ ಅಲ್ಲಿ ಕಟ್ಟಾಗದ ಅದಕ್ಕೆ. ಮತ್ತು ಇರುವೆ ಹೋದ್ಮೇಲೆ ಇಲ್ಲೇ ಕಟ್ಟಬೇಕು ಅವಳಿಗೆ. ಹಾಗೆ ಗೈಸ್ ಟಿವಿಲಿ ಮ್ಯೂಸಿಕನ್ನು ಹಚ್ಕೊಂಡು ಕೆಲಸನ ಮಾಡ್ತಾಯಿದ್ದೆ. ಇವರಿಬ್ಬರು ಮಲಗಿದ್ದಾರೆ ನೋಡಿ. ರಾಕಿ ಅಂತೂ ಬೆಳಿಗ್ಗೆಯಿಂದ ನಿದ್ರೆನೇ ಅವನಿಗೆ ನೋಡಿ, ಮೈ ಮುರಿದಿದ್ದಾನೆ. ಹಾಗೆ ಕುಚೂರು ಇಲ್ಲಿದ್ದಾನೆ. ಹಾಗೆ ಗೈಸ್, ಈಗ ನಿಮಗೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಆದ ಒಂದು ಪ್ರಾಣಿನ ಕಾಣಿಸ್ಬೇಕು. ಅದು ಪ್ರಾಣಿ ಯಾವುದಂದರೆ ನೋಡಿ, ಇಲ್ಲಿ ನೋಡ್ಬೋದು ನೀವು, ಮಲಗಿದ್ದಾನೆ. ಬೆಳಿಗ್ಗೆ ಬಿಸ್ಕೆಟ್ ತಿಂದು ಮಲಗಿದ್ದೆ ನೋಡಿ, ಇನ್ನೂ ಏಳಲಿಲ್ಲ. ಇನ್ನೂ ಅವನು ಏಳಲಿಕ್ಕೆ 12 ಗಂಟೆ ಆಗಬೇಕು ಬಿಡಿ. ಅದು ಹಸುವೆ ಆಗಬೇಕು ಅವನಿಗೆ, ಹಸುವೆ ಆದರೆ ಮಾತ್ರ ಎದ್ದು ಬರೋದು, ಇಲ್ಲಾಂದರೆ ಇಲ್ಲೇ ಮಲಗಿರೋದು ನೋಡಿ. ನೋಡಿ ಎಷ್ಟು ಚಂದ ಮಾಡಿ ಮಲಗಿದ್ದಾನೆ ಅಂತ. ದಿನಾ ಅವನ ಜಾಗನೇ ಇಲ್ಲಿ, ಡೈಲಿ ಬಂದು ಮಲಗೋದಿಲ್ಲ ನೋಡಿ. ಹೆಂಗೆಲ್ಲ ಮಾಡ್ತಾನೆ ನೋಡಿ. ಬಾಬು, ಏ ಬಾಬು, ಬಾಬಣ್ಣ. ಹಾಗೆ ಗೈಸ್, ಇವ ಸರಿಯಾಗಿ ಊಟದ ಟೈಮಿಗೆ ಎದ್ದು ಬರೋದು. ಆಮೇಲೆ ಊಟ ಮಾಡಿ ಸ್ವಲ್ಪ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಹೋಗಿ ಅಂತೂ ಒಂದಿನ ಕಳೆಯೋದು. ಬೆಳಿಗ್ಗೆ ಅದೇ ಒಂದು 12 ಗಂಟೆ ತನಕ ಇದೇ ಕೆಲಸ ಇವಂದು. ಮತ್ತು ರಾತ್ರಿ ಆದಮೇಲೆ ಮತ್ತಿದೇ ಕೆಲಸ. ಇಲ್ಲಿನೂ ಹಿಡಿಯೋದಿಲ್ಲ, ಏನಿಲ್ಲ. ಹಾಗೆ ಈಗ ನೋಡಿ ಗುರು ಗುರು ಮಾಡ್ತಿದ್ದಾನೆ. ಎಷ್ಟು ಚಂದ ನೋಡಿ ಅವ್ರು ಗುರು ಗುರು ಮಾಡೋದು. ನಿಮಗೆ ಕೇಳ್ತದೆ ಇಲ್ವೇನೋ? ಹೊಲ್ಲೊಂದು ಕಾಣಿಸ್ತಾ ಮಲಗಿದ್ದಾನೆ ನೋಡಿ. ಹಲ್ಲು ನೋಡಿ ಎಷ್ಟು ಬಂದಿದೆ ಅಂತ. ಗೈಸ್, ಪಾತ್ರೆಯನ್ನೆಲ್ಲ ತೊಳೆದು ಅನ್ನಕ್ಕೆ ನೀರನ್ನೆಲ್ಲ ಇಟ್ಟಾಯಿತು. ಹಾಗೆ ನೀರು ಕಾದು ಆಮೇಲೆ ಅಕ್ಕಿನೂ ಹಾಕಿ ಆಗದೀಗ. ಹಾಗೆ ಗೈಸ್, ಬೆಳಿಗ್ಗೆ ಅಮ್ಮ ಇಡ್ಲಿಯನ್ನು ಮಾಡಿ ಒಂದು ಸಾರಿ ಮಾಡಿ ಇನ್ನೊಂದು ಸಾರಿ ಎತ್ತಿಟ್ಟು ಹೋಗಿತ್ತು. ಅದನ್ನು ನಾನು ರೆಡಿ ಮಾಡಿ ಹಾಗೆ ಇಟ್ಟಿದ್ದೆ ನೋಡಿ. ಇದನ್ನು ಈಗ ತೆಗಿಬೇಕು, ಬಿಸಿ ಬಿಸಿ ಅದೇ. ಸ್ವಲ್ಪ ಹೊತ್ತು ಹೋದ್ಮೇಲೆ ತೆಗೆಯುವ ಅಂತ ಹಾಗೆ ಇಟ್ಟಿದ್ದೆ ಗೈಸ್. ಈಗ ಇದನ್ನು ನಾನು ಸ್ವಲ್ಪ ತೆಗೆದು ಹಾಗೆ ವಸ್ತ್ರ ಒಂದಷ್ಟು ತೊಳಿಬೇಕು. ನಿನ್ನೆದು ಒಂದು ಸ್ವಲ್ಪ ವಸ್ತ್ರ ಇದೆ, ಹಾಗೆ ಇವತ್ತಿನ ಒಂದು ಸ್ವಲ್ಪ ವಸ್ತ್ರ ಇದೆ. ಸೊ ಎರಡನ್ನು ತೊಳಿಬೇಕು. ಇಷ್ಟೆಲ್ಲ ಕೆಲಸ ಇದೆ ಈಗ ಗೈಸ್.
ವಸ್ತ್ರನ ತೊಳೆದು ಹೊರಗಡೆ ಒಣಸ್ಲಿಕ್ಕೆ ಹಾಕುವ ಅಂತ ಹೇಳಿದ್ರೆ ನೋಡಿ ದೊಡ್ಡ ಒಂದು ಮಳೆ ಬಂತು. ಹಾಗೆ ಗೈಸ್, ಸೇವಂತಿ ಹೂವು ಒಣಸ್ಲಿಕ್ಕೆ ಅಂತ ಇಟ್ಟಿದ್ದೆ ನಾನು, ಅದು ನೋಡಿ ಮಳೆ ನೆಂದೋಯ್ತು. ಈಗ ತೆಗೆದ್ರು ಅಷ್ಟೇ, ಅದು ಹೆಸರೆಲ್ಲ ಉದುರೋಗ್ತದೆ, ಆಮೇಲೆ ತೆಗೀತೆ. ಹಾಗೆ ನೋಡಿ ಎಷ್ಟು ದೊಡ್ಡ ಮಳೆ ಬಂತಂತ. ಈಗ ವಸ್ತ್ರನ ತೊಳೆದು ಒಳಗಡೆನೆ ಒಣಸ್ಲಿಕ್ಕೆ ಹಾಕ್ಬೇಕು. ಸೊ ಈಗ ಈ ಮಳೆಗಾಲ ಅಂತೂ ಮುಗಿಯೋದೇ ಇಲ್ಲ ಅಂತ ಅನಿಸ್ತದೆ. ನೋಡಿ ಎಷ್ಟು ದೊಡ್ಡದ್ ಮಳೆ, ಡೈಲಿ ಒಂದೊಂದು ಮಳೆ ಬರ್ತಾ ಇದೆ, ಅದು ದೊಡ್ಡ ದೊಡ್ಡ ಮಳೆ. ನಮ್ಮ ರಾಕಿಗಂತೂ ಮಳೆ ಬಂದ್ರು ಚಿಂತೆ ಇಲ್ಲ, ಗಾಳಿ ಬಂದ್ರು ಚಿಂತೆ ಇಲ್ಲ, ಒಟ್ಟ ಮಲ್ಗುದೊಂದೇ ನೋಡಿ ಅವನಿಗೆ. ರಾಕಿ ಏನು ರಾಕಿ ಹುಚ್ಚುರು ನೋಡಿ ಇಲ್ಲಿ ಮನ್ಗುದು, ಅವನ ಜಾಗನೇ ಇದು ಬಾಗ್ಲ ಹತ್ರ.
ಗೈಸ್, ನಿಮ್ಗೆ ಯಾವಾಗ ಕಾಣಿಸ್ದೆ ಅವಾಗ ದೊಡ್ಡ ಮಳೆ ಬರ್ತಾ ಇತ್ತು. ಈಗ ನೋಡಿ ಎಷ್ಟು ಚಂದ ಬಿಸಿಲು. ಹಾಗೆ ಗೈಸ್, ವಸ್ತ್ರನ ತೊಳೆದು ಹೊರಗಡೆನೆ ಒಣಸ್ಲಿಕ್ಕೆ ಹಾಕಿದೆ, ಯಾಕಂದರೆ ಬಿಸಿಲು ಚಂದ ಬಿದ್ದಿತ್ತಲ್ಲ ಅದಕ್ಕೆ. ಹಾಗೆ ವಸ್ತ್ರನೆಲ್ಲ ತೊಳೆದು ಆಮೇಲೆ ಒಂದು ವಜ್ಜೆ ಸೊಪ್ಪನ್ನು ಮಾಡಿ ತಂದು ಬಂದಾಯಿತು ಈಗ. ಹಾಗೆ ಗೈಸ್, ಈಗ ಊಟದ ಟೈಮು ಆಯಿತು, 1:10 ಆಯ್ತು ಅಂತ ಅನ್ನಿಸ್ತದೆ. ಹಾಂ ಗೈಸ್, ಈಗ ಊಟ ಮಾಡಬೇಕು. ಹಾಗೆ ಆಮೇಲೆ ಊಟ ಮಾಡಿದ ಮೇಲೆ ನೆಕ್ಸ್ಟ್ ಕೆಲಸ ಏನು ಅಂತ ನೋಡಬೇಕು.
ಗೈಸ್, ಈಗ 3 ಗಂಟೆ ಆಯಿತು. ನಮ್ಮ 2 ದನಗಳು ಬಂದಿದ್ದಾರೆ ಗೈಸು. ಮತ್ತು ಉಳಿದವರು ಇನ್ನೂ ಬರಬೇಕು. ಇವ್ರು ಯಾಕೋ ಬೇಗ ಬಂದರು, ಯಾಕಂತ ಗೊತ್ತಿಲ್ಲ. ಹಾಗೆ ಇವರಿಬ್ಬರಿಗೆ ಕಟ್ಟಾಕಬೇಕು. ಹಾಗೆ ಉಳಿದವರು ಬರಲಿಕ್ಕೆ ಲೇಟೇನೋ. ಇವಳು ನೋಡಿ ಸರವನ್ನು ಹೇಗೆ ಹಾಕೊಂಡಿದ್ದಾಳಂತ. ಸರಿ ಮಾಡಿ ಹಾಕ. ಏನೈತೆ ತುರ್ಕಿ ಬರ್ತದೆ ಮೈ ಬುಡಿ. ಈ ಗೌರಿ ನೋಡಿ, ಗೌರಿ ಒಳಗೆ ಹೋಗ್ಲಿಕ್ಕೆ ನೋಡ್ತದೆ. ಗೌರಿ ಹೋಗು. ಏನು ಗೌರಿ? ಆಯ್ತು ಹೋಗು ಹೋಗ್ರಿ. ಕಾಲೆಲ್ಲ ನೋಡಿ ಹೆಂಗಾಗದೆ ಅಂತ. ನೀರು ಮಳೆಗೆ ಎಲ್ಲ ಕ್ಲೀನ್ ಆಗಿದೆ. ಒಂದು ಸ್ವಲ್ಪ ಮಣ್ಣು ಬರ್ತದೆ, ಆದರೂ ಇಲ್ಲೆಲ್ಲ ನೋಡಿ ಎಷ್ಟು ಕ್ಲೀನ್ ಆಗದೆ. ಬಾಬಣ್ಣ ಒಬ್ಬ ಎಲ್ಲಿ ಹೋಗ್ತಾ ಏನೋ, ಸರ್ವೆ ಮಾಡ್ಲಿಕ್ಕೆ ಹೋಗ್ತಾ ಏನವ. ಅವಳು ಹೋದ್ಲು ನೋಡಿ ಕೊಟ್ಟಿಗೆಗೆ. ಹೋಗಿ ನೀನು ಹೋಗಿ ನಡಿ ಹೋಗು.
ಮತ್ತೊಂದು ಮಳೆ ಬರ್ತಾ ಇದೆ ನೋಡಿ. ಇವತ್ತು ಇಡೀ ದಿನ ಮಳೆ ಇದ್ದಂಗೆ ಇದೆ, ಯಾಕಂದ್ರೆ ದೊಡ್ಡ ದೊಡ್ಡ ಮಳೆನೇ ಬರ್ತಾ ಇದೆ ಬಂದರೆ. ಹಾಗೆ ಈಗ ಇದು ಎರಡನೇ ಮಳೆ. ಡೈಲಿ ಒಂದು ಮಳೆ ಆಗ್ತಿತ್ತು, ಇವತ್ತು ನೋಡಿದರೆ ಎರಡೆರಡು ಮಳೆ. ಅದು ಹಗಲಿಗೆನೆ, ಇಲ್ಲ ಅಂದರೆ ಸಂಜೆ ಮೇಲೆ ಆಗ್ತಿತ್ತು ಡೈಲಿ ಮಳೆ. ಇವತ್ತೇ ಬೆಳಿಗ್ಗೆನೇ ಆಗ್ಬಿಟ್ಟದಪ್ಪ. ಬೆಳಿಗ್ಗೆಯಿಂದ ಈಗ 2 ಸರಿ ಆಯಿತು. ಬೆಳಿಗ್ಗೆ ಒಂದು 10-11 ಗಂಟೆ ಸುಮಾರಿಗೆ ಒಂದು ಮಳೆ ಬಂತು, ಆಮೇಲೆ ಈಗ ಒಂದು ಮಳೆ. ಹಾಗೆ ವಸ್ತ್ರನೆಲ್ಲ ತೆಗೆದುಬಿಟ್ಟಿದೆ ಗೈಸ್ ಆವಾಗಲೇ.